ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿಗೆ ಕಳಂಕ ಬಂದಿದ್ದು ಹೇಗೆ ಮತ್ತು ಯಾರಿಂದ? ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿನಲ್ಲಿ ಅಕ್ರಮ ಬಡ್ಡಿ ದಂಧೆಯನ್ನು ನಡೆಸುತ್ತಿರುವ ಪುಣ್ಯಕ್ಷೇತ್ರ ಧರ್ಮಸ್ಥಳದ ಪರಮ ಪಾಪಿ ಅಧರ್ಮಾಧಿಕಾರಿಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿಗೆ ಕಳಂಕ ಬಂದಿದೆ. ಈ ಪರಮ ಕ್ರೂರಿಗಳು ವಿಧಿಸುವ ಅಧಿಕ ಬಡ್ಡಿಯನ್ನು ಕಟ್ಟಲಾಗದೆ, ಇವರ ಅವ್ಯಾಚ ನಿಂದನೆ, ಭೀಕರ ಹಲ್ಲೆಯನ್ನು ತಾಳಲಾಗದೆ ಲೆಕ್ಕವಿಲ್ಲದಷ್ಟು ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಲೆಕ್ಕವಿಲ್ಲದಷ್ಟು ಜನರು ಮನೆ ಮಠ ಮಾರಿಕೊಂಡು ಬೀದಿ ಪಾಲಾಗಿದ್ದಾರೆ. ಇದರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿಗೆ ಕಳಂಕ ಬಂದಿದೆ. ಈ ಕ್ರೂರ ರಕ್ಕಸರು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳು, ಆತ್ಮಹತ್ಯೆಗಳು ಎನ್ನುವ ಹೆಸರಿನಲ್ಲಿ ನೂರಾರು ಅತ್ಯಾಚಾರ ಕೊಲೆಗಳನ್ನು ಮಾಡಿದ್ದಾರೆ. ಅದರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿಗೆ ಕಳಂಕ ಬಂದಿದೆ. ಈ ದುಷ್ಟ ರಾಕ್ಷಸರು ತಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು, ಪರಮಪೂಜ್ಯರು, ದೇವಮಾನವರು, ಮಾತನಾಡುವ ಮಂಜುನಾಥ ಸ್ವಾಮಿ ದೇವರು ಎಂದು ಹೇಳಿಕೊಂಡು ಮಾಡಬಾರದ ಅನಾಚಾರ ಅತ್ಯಾಚಾರಗಳನ್ನು ಎಸಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿಗೆ ಕಳಂಕ ತಂದಿದ್ದಾರೆ. ಈ ದುರುಳರಿಗೆ ಹಣ ಮಾಡುವ ದಂಧೆಗೆ ಮಾತ್ರ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಬೇಕಾಗಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ಇವರಿಗೆ ಹಿಂದೂ ಧರ್ಮದ ಮೇಲಾಗಲಿ, ಹಿಂದೂ ದೇವರುಗಳ ಮೇಲಾಗಲಿ ಯಾವುದೇ ಭಕ್ತಿ, ಶ್ರದ್ಧೆ, ಕಾಳಜಿ ಇಲ್ಲ. ಹಾಗಾಗಿ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ದೇಗುಲದ ಮೇಲೆ ಭಗವಾಧ್ವಜವನ್ನು ಹಾರಿಸಲು ಬಿಡುವುದಿಲ್ಲ ಈ ಅತ್ಯಾಚಾರಿ ಅಧರ್ಮಾಧಿಕಾರಿಗಳು. ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ಅಕ್ರಮವಾಗಿ ಕೈವಶ ಮಾಡಿಕೊಂಡು ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿನಲ್ಲಿ ಮಾಡಬಾರದ ಅನಾಚಾರ ಅತ್ಯಾಚಾರಗಳನ್ನು ಎಸಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿಗೆ ಕಳಂಕ ತಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅತ್ಯಾಚಾರಿ ಅಧರ್ಮಾಧಿಕಾರಿಗಳನ್ನು ಕಿತ್ತೊಗೆದಾಗ ಮಾತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ, ಶ್ರೀ ಮಂಜುನಾಥ ಸ್ವಾಮಿಯ ಹೆಸರಿಗೆ ಅಂಟಿರುವ ಕಳಂಕವು ದೂರಾಗಲು ಸಾಧ್ಯ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸತ್ಯ, ಧರ್ಮ, ನ್ಯಾಯವು ನೆಲೆ ನಿಲ್ಲಲು ಸಾಧ್ಯ.